ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಗಿಳಿ ಮೂಗಿನ ಯಾಟೆ ಮತ್ತು ಮರಿಗಳಾದ್ರೆ ಇದ್ದಾವೆ, 4 ಮರಿಗಳಿದ್ದಾವೆ. ರೇಟ್ ಕೂಡ ಅಣ್ಣವರೆಲ್ಲ ಹೇಳ್ತಾರೆ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇವತ್ತು ಇಲ್ಲೊಂದು ಏನು ನಾವು ಈ ಬೂದ್ರಿ ಕಲರ್ ಯಾಟೆ ನೋಡ್ಬೋದು. ಇದು ಬಂದ್ಬಿಟ್ಟು ಅಣ್ಣವರು ಮಾರಾಟ ಮಾಡಕತ್ತಾರೆ. ಡಬಲ್ ಬಾಡಿ ಯಾಟೆ, ಸರಿನಾ? ಬಾಡಿ ಬಂದುಬಿಟ್ಟು ಡಬಲ್ ಬಾಡಿ ಐತಿ. ಇದರ ರೇಟ್ ಬಂದುಬಿಟ್ಟು 3,500 ಅಂತೆ. ಸ್ವಲ್ಪ ಮಟ್ಟಿನ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಇನ್ನೊಂದು ಬಂದುಬಿಟ್ಟು ಇಲ್ಲಿ ನೋಡ್ಬೋದು, ಇವು ಬಂದುಬಿಟ್ಟು 4 ಮರಿ ಇದಾವೆ. Parrot beak long tail ಸಂಬಂಧಪಟ್ಟ ಮರಿಗಳು. ಇದರಲ್ಲಿ 2 ಮೇಲು 2 ಫೀಮೇಲ್, ಅಂದರೆ 2 ಹುಂಜ 2 ಯಾಟೆ ಆಗ್ತಾವಂತ. ಇವ್ರ ವಯಸ್ಸು ಬಂದುಬಿಟ್ಟು ಈಗ ಸುಮಾರು 3ರಿಂದ 4 ತಿಂಗಳು ಇರ್ಬೋದು ಅಂತ ಹೇಳಿದ್ದಾರೆ ನೋಡಿರಿ. ಅಣ್ಣವ್ರು ಬಂದುಬಿಟ್ಟು ಬೆಂಗಳೂರಲ್ಲಿ ಅಂತ ಇರೋದು, ಸರಿನಾ? ನಿಮಗೆ ಡೆಲಿವರಿ ಬಗ್ಗೆ ಅಣ್ಣವ್ರು ಏನಿಲ್ಲ ಟ್ರಾನ್ಸ್ಫರ್ ಮಾಡ್ತಾರಲ್ಲೋ ಗೊತ್ತಿಲ್ಲ, ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಮಹೇಶ್ ಅಂತೆ, ಸರಿನಾ? ಹೆಸ್ರು ಬಂದುಬಿಟ್ಟು ಮಹೇಶ್ ಅಂತೆ. ಅಣ್ಣವ್ರು ಇರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಲಿಂಗರಾಜಪುರಂ ಏರಿಯಾದಲ್ಲಿದ್ದಾರೆ ಅಂತ ನೋಡಿರಿ. ಯಾರಾದರೂ ಬೇಕಿದ್ದವರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ತಗಡೆ ಟೈಟಲ್ ಕೊಟ್ಟಿರ್ತೀನಿ. ಅಣ್ಣವ್ರ ರೇಟು ಅವರೇ ಹೇಳ್ತಾರೆ, ಸರಿನಾ? ಅದು ಯಾಟೆ ರೇಟ್ ಒಂದೇ ಹೇಳ್ತಾರೆ, ಮರಿಗಳ ರೇಟ್ ಹೇಳಿಲ್ಲ. ಯಾರಾದರೂ ಮರಿಗಳು ಬೇಕಿದ್ದವರು ಅವ್ರಿಗೆ ಕಾಲ್ ಮಾಡಿರಿ. ಹಾಗೂ ಯಾಟೆ ಬೇಕಿದ್ದರು ಕೂಡ ಕಾಲ್ ಮಾಡಿರಿ. ಅವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ತಗಡೆ ಟೈಟಲಲ್ಲಿ ಇರುತ್ತೆ, ಬೇಕಿದ್ದವ್ರು ಕಾಲ್ ಮಾಡಿರಿ, ಸರಿನಾ?